malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಅಂತೂ ಇಂತೂ 2015ರ ಕಾಂತರಾಜ್ ಅವರ ನೇತೃತ್ವದ ಜಾತಿಯ ಸಮೀಕ್ಷೆಗೆ ನಿನ್ನೆ ಮಂಗಳವಾರ ದಿನಾಂಕ 10/6/6ರಂದು ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಯವರ ಅಧ್ಯಕ್ಷತೆಯಲ್ಲಿ ವಿರೋಧಿ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರ ಸಾನ್ನಿಧ್ಯದಲ್ಲಿ ಸಭೆಯನ್ನು ಸೇರಿ ಈ ಒಂದು ಹಳೆಯ ಜಾತಿ ಸಮೀಕ್ಷೆಯನ್ನು ತಡೆ ಹಿಡಿದು ಮತ್ತೊಂದು ಜಾತಿಯ ಸಮೀಕ್ಷೆಯನ್ನು 90 ದಿನದ ಒಳಗಾಗಿ ವೈಜ್ಞಾನಿಕವಾಗಿ ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ಈ ಒಂದು ರಾಷ್ಟ್ರಾಧ್ಯಕ್ಷರಾಗಲಿ, ವಿರೋಧಿ ಪಕ್ಷದ ನಾಯಕರಾಗಲಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನೀಡಿದ್ದಾರೆ. ಅಂದರೆ 2015ರಲ್ಲಿ ಆಗಿರ್ತಕ್ಕಂಥ 169 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಕಾಂತರಾಜ್ ಅವರ ನೇತೃತ್ವದ ಜಾತಿ ಸಮೀಕ್ಷೆಗೆ ವಿದಾಯ ಹೇಳಲಾಗಿದೆ. ಅದರ ಜೊತೆಗೆ ಮೊನ್ನೆ ಒಳ ಮೀಸಲಾತಿಗಾಗಿಯೂ ಸಹಿತ ಅದನ್ನು ಸಹಿತ ಒಳ ಮೀಸಲಾತಿಯ ಉಪಜಾತಿಗಳ ಸಮೀಕ್ಷೆಯನ್ನು ಮಾಡಲಿಕ್ಕೆ ಕ್ರಮವನ್ನು ಜರುಗಿಸಲಾಗಿತ್ತು. ಅಲ್ಲಿಯೂ ಸಹಿತ ಜಾತಿ ದಾಖಲೆಯನ್ನು ನೋಡುವಂಗಿಲ್ಲ, ಮನೆಗೆ ಹೋಗಿ ಅವರ ಹೇಳಿಕೆಯನ್ನು ಪಡ್ಕೊಳ್ಳೋದು, ಹೇಳಿಕೆ ಕೊಟ್ಟವರ ಸಹಿಯನ್ನು ಸಹಿತ ಅದಕ್ಕೆ ತಗೊಳ್ಳೋಂಗಿಲ್ಲ. ಇದೇ ಥರ ಅಂದರೆ 2015ರಲ್ಲಿ ಏನು ಮಾಡಿದರು ಅದೇ ಗೋಲ್ಮಾಲನ್ನು ಇದಕ್ಕೂ ಸಹಿತ ಮಾಡಿದರು. ಎಲ್ಲ ಕೂಡಿ ಜಾತಿ ಗಣತಿಯನ್ನು ಇನ್ನೊಂದು ಸಲ ಮಾಡಿ ಅಂತಕ್ಕಂಥ ಹೈಕಮಾಂಡಿನ ನಿರ್ದೇಶನದ ಮೇರೆಗೆ ನಾಳೆ ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ಇದಕ್ಕೆ ಕೊನೆಯ ತೀರ್ಮಾನವನ್ನು ತಗೊಳ್ಳುವಂಥ ಸಾಧ್ಯತೆ ಇದೆ. ಈ ಒಂದು ಸಮೀಕ್ಷೆಯಲ್ಲಿ ತಂದೆಯ ಮತ್ತು ಸಹಿತ ನಾವು ಪದೇ ಪದೇ ಹೇಳುವುದಂತಂದ್ರೆ ಕೇಂದ್ರ ಸರ್ಕಾರವೂ ಸಹಿತ ಜಾತಿ ಗಣತಿಯನ್ನು ಮಾಡೋದಕ್ಕಾಗಿ ಸಂಪುಟದ ಒಂದು ತೀರ್ಮಾನವನ್ನು ಪಡೆದುಕೊಂಡಿದೆ. ಈಗ 2021ರ ಜನಗಣತಿ ಆಗಬೇಕಾಗಿತ್ತು, ಅದನ್ನು 2026ರಲ್ಲಿ ಮಾಡಬೇಕು ಅಂತಕ್ಕಂಥ ಜನಗಣತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಕೇಂದ್ರ ಸರ್ಕಾರ ಪಾಲಿಸ್ತಾ ಇದೆ.
ಇದರ ಜೊತೆಗೆ ಜಾತಿ ಗಣತಿಯನ್ನು ಸಹಿತ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಕೇಂದ್ರ ಸರ್ಕಾರ ಇಟ್ಕೊಂಡಿದೆ. ಇಲ್ಲಿ ಮತ್ತೆ ಅದೇ ಮರುಪರಿವರ್ತನೆ, ಜಾತಿ ಸಮೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ 90 ದಿನದ ಗಡುವು ಮತ್ತು ಸರಿಯಾದ ಕ್ರಮ ಅಲ್ಲ. ಜಾತಿಯನ್ನು ಸಮೀಕ್ಷೆ ಮಾಡುವುದರ ಮೂಲಕ ಗಣತಿ ಮಾಡೋದಕ್ಕಾಗೋದಿಲ್ಲ. ಜಾತಿಯನ್ನು ದಾಖಲೆಯನ್ನು ನೋಡಿ ದೃಢೀಕರಿಸಬೇಕಾಗ್ತದೆ. ಅದು ಸಹಿತ ಪ್ರತಿಯೊಬ್ಬರ ತಂದೆಯ ಜಾತಿ ಏನು ಹೇಳುತ್ತೋ ಅದನ್ನೇ ಮಕ್ಕಳಿಗೆ ದಾಖಲಿಸಬೇಕಾಗ್ತದೆ. ಇದು ದಾಖಲೆಯನ್ನು ನೋಡಿ ದಾಖಲಿಸ್ತಕ್ಕಂಥದ್ದೇ ಜಾತಿಯ ಗಣತಿ. ಇವರು ಮತ್ತು ಸಹಿತ ಸಮೀಕ್ಷೆನೇ ಮಾಡಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಸಾರ್ವಜನಿಕ ದುಡ್ಡನ್ನು 2015ರಲ್ಲಿ 170 ಕೋಟಿ ರೂಪಾಯಿ ಖರ್ಚು ಮಾಡಿದರು. ಈಗ ಮತ್ತೆ ಸಮೀಕ್ಷೆ ಅದು ಇದು ಅಂತೇಳಿ ಇದಕ್ಕೂ ಸಹಿತ ಖರ್ಚು ಮಾಡಿದರು. ಯಾರ ದುಡ್ಡಿದು? ಸಾರ್ವಜನಿಕ ದುಡ್ಡಿದು. ಒಮ್ಮೆ ಅದಕ್ಕೆ ಖರ್ಚು ಮಾಡಿ ಅದನ್ನು ಮಾಡೋದು, ಆಮೇಲೆ ಅದು ಬೇಡ ಮತ್ತೊಂದು ಸಲ ಮಾಡ್ರಿ ಅನ್ನೋದು, ಇದಕ್ಕೆಲ್ಲ ದುಡ್ಡು ಕೊಡೋರು ಯಾರು? ಸಾರ್ವಜನಿಕ ದುಡ್ಡನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಈಗ ನೋಡಿ, ಈಗ ಈ ಮಾಡಿರ್ತಕ್ಕಂಥದ್ದು ಇದು, ಇದಕ್ಕೆ ವಿದಾಯ ಹೇಳಿದರು. ಆದರೆ ಸಾರ್ವಜನಿಕರಿಂದ ಖರ್ಚು ಮಾಡಿರ್ತಕ್ಕಂಥ 170 ಕೋಟಿ ರೂಪಾಯಿಗೆ ಯಾರು ಜವಾಬ್ದಾರಿ? ಅದೇ ರೀತಿ ಮತ್ತು ಇವನ್ನನ್ನು ಮಾಡ್ಕೋತ ಬಂದಿದಾರಲ್ಲ, ಅದಕ್ಕೆಲ್ಲ ಯಾರು ಜವಾಬ್ದಾರಿ? ಅದಕ್ಕಾಗಿ ನಾವೇನು ಹೇಳೋದಂತಂದ್ರೆ, ಪದೇ ಪದೇ ನಾವು ಈ ವಾಹಿನಿ ಮೂಲಕ ಕೇಂದ್ರ ಸರ್ಕಾರವನ್ನು ಸಹಿತ ರಾಜ್ಯ ಸರ್ಕಾರವನ್ನು ಸಹಿತ ಎಚ್ಚರಿಸುವಂಥ ಕ್ರಮವನ್ನು ಮಾಡ್ತಾ ಇದ್ದೀವಿ. ಏನು ಅಂತಂದ್ರೆ, ನೀವು ಇದಕ್ಕೆ ಬಹಳ ತಲೆ ಕೆಡಿಸ್ಕೋಬೇಡಿ. ನಮ್ಮ ಭಾರತೀಯರಿಗೆಲ್ಲರಿಗೂ ಸಹಿತ ಆಧಾರ್ ಕಾರ್ಡ್ ಅಂತ ಇದೆ. ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಅವರು ಆವಾಗ ಆಧಾರ್ ಕಾರ್ಡನ್ನು ಪ್ರತಿಯೊಬ್ಬರಿಗೂ ಜಾರಿ ಒಳಗೆ ತಂದರು. ಅದರಲ್ಲಿ ಎಲ್ಲ ವಿಷಯಗಳು ಕಲೆ ಹಾಕಿದ್ದಾರೆ. ಈ ವಿಷಯ ಇಲ್ಲ ಅಂತ ಅನ್ನೋಂಗಿಲ್ಲ. ಆದರೆ ನಾವು ಪದೇ ಪದೇ ಹೇಳ್ತಾ ಇರೋದು ಒಂದು, ಆ ಒಂದು ಆಧಾರ್ ಕಾರ್ಡ್ನಲ್ಲಿ ಅವರ ಧರ್ಮ, ಮುಖ್ಯ ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ, ರಕ್ತದ ಗುಂಪು, ಹೆಂಡತಿ ಹೆಸರು ಮತ್ತು ಇತರೆ ವಿಷಯಗಳನ್ನು ಸಹಿತ ಲಿಂಕ್ ಮಾಡಿ ಅದನ್ನು ಸಹಿತ ಕಲೆ ಹಾಕಿದರೆ, ಇದು ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಆಗಿಬಿಟ್ರೆ, ಆಧಾರ್ ಕಾರ್ಡ್ ಅಂದ್ರೇನು? ಪ್ರತಿ ವ್ಯಕ್ತಿಗೂ ಸಹಿತ ಆಧಾರ್ ಕಾರ್ಡ್ ಇದೆ. ಇವತ್ತು 99% ಜನ ಆಧಾರ್ ಕಾರ್ಡ್ಗಳನ್ನು ಭಾರತದಲ್ಲಿ ಹೊಂದಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಸಹಿತ ಅದೇ ಇದೆ. ಆಧಾರ್ ಕಾರ್ಡನ್ನು ಮತದಾರರ ಯಾದಿಗೆ ಲಿಂಕ್ ಮಾಡಿದ್ದಾರೆ, ಪಾಸ್ಬುಕ್ಕಿಗೆ ಲಿಂಕ್ ಮಾಡಿದ್ದಾರೆ, ರೇಷನ್ ಕಾರ್ಡಿಗೆ ಲಿಂಕ್ ಮಾಡಿದ್ದಾರೆ, ಪ್ಯಾನ್ ಕಾರ್ಡಿಗೆ ಲಿಂಕ್ ಮಾಡಿದ್ದಾರೆ, ಎಲ್ಲ ಆಸ್ತಿಗಳಿಗೂ ಸಹಿತ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದಾರೆ. ಯಾವುದೇ ಆಸ್ತಿಯ ಉತ್ತಾರವನ್ನು ತೆಗೀರಿ ನೀವು, ಇದಕ್ಕೆ ವಾರಸ್ದಾರ ಯಾರು ಅಂತಂದ್ರೆ ಆಧಾರ್ ಕಾರ್ಡಿನ ಪ್ರಕಾರ ಯಾವ ವ್ಯಕ್ತಿ ಅಂತ ಗೊತ್ತಾಗ್ತದೆ. ಹಂಗೆ ಇದು ಒಂದು ಆಧಾರ್ ಕಾರ್ಡ್ ತೆಗೆದುಬಿಟ್ರಿ, ಇವನ ಧರ್ಮ ಏನಿದೆ, ಇವನ ಜಾತಿ ಏನಿದೆ, ಇವನ ಉಪಜಾತಿ ಏನಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಅದರಲ್ಲಿ ಲಿಂಕ್ ಮಾಡಬೇಕು ಆಕತಿ. ಅದಕ್ಕಾಗಿ ನಾವೇನು ಹೇಳೋದಂತಂದ್ರೆ, ನೀವು ಇದಕ್ಕೆ ಖರ್ಚು ಮಾಡಬೇಡಿ, ಇದಕ್ಕೆ ಸಮಯಾವಕಾಶವನ್ನು ಸಹಿತ ಕೊಡಬೇಕಾದ ಅಗತ್ಯ ಇಲ್ಲ. 90 ದಿನ ಏನು ಕೊಟ್ಟಿದಾರಲ್ಲ ಅಷ್ಟೇ ಸಾಕು. 90 ದಿನದ ಒಳಗಾಗಿ ಸಾರ್ವಜನಿಕರಿಗೆ ನೀವೇ ಹೇಳ್ಕೊಂಬಿಡಿ, ನೀವು ನಿಮ್ಮ ಅಧಿಕೃತವಾದಂಥ ಧಾರ್ಮಿಕ ದಾಖಲೆಯನ್ನು, ಮುಖ್ಯ ಜಾತಿಯ ದಾಖಲೆಯನ್ನು, ಶಿಕ್ಷಣದ ದಾಖಲೆಯನ್ನು, ಉದ್ಯೋಗದ ದಾಖಲೆಯನ್ನು, ಉಪಜಾತಿಯ ದಾಖಲೆಯನ್ನು, ರಕ್ತದ ಗುಂಪಿನ ದಾಖಲೆಯನ್ನು, ಹೆಂಡತಿ ಹೆಸರು ಇರ್ತಕ್ಕಂಥ ದಾಖಲೆಯನ್ನು, ಅಧಿಕೃತ ದಾಖಲೆಗಳೊಂದಿಗೆ ಈ ಒಂದು ಆಧಾರ್ ಕಾರ್ಡಿನ ಕೇಂದ್ರಗಳಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡಿಗೆ ಇದನ್ನು ಲಿಂಕ್ ಮಾಡಿದ್ದನ್ನ ಆದ್ರೆ ಈ ನಿಮಗೆ ಈಗ ಆಧಾರ್ ಕಾರ್ಡ್ನಿಂದ ಸಿಗ್ತಕ್ಕಂಥ ಸವಲತ್ತುಗಳು ಮುಂದುವರಿತವೆ. ಇವನ್ನ ನೀವು ದಾಖಲು ಮಾಡದೇ ಇದ್ದರೆ 90 ದಿನಗಳ ನಂತರ ಆಧಾರ್ ಕಾರ್ಡ್ನಿಂದ ಸಿಗ್ತಕ್ಕಂಥ ಸವಲತ್ತುಗಳಿಂದ ನೀವು ವಂಚಿತರಾಗ್ತೀರಿ. ಅದಕ್ಕೆ ನೀವು ಮಾಡ್ಕೋಬೇಕು ಇದನ್ನು ಅಂತೇಳಿ ಅನ್ನುವಂಥ ಆದೇಶವನ್ನು ಕೊಟ್ಟದ್ದನ್ನ ಆದರೆ ಎಲ್ಲ ದೃಢೀಕೃತ ದಾಖಲೆಗಳೊಂದಿಗೆ ಇದು ಆಧಾರ್ ಕಾರ್ಡನ್ನು ಸೇರ್ತದೆ. ಸೇರಿತು ಒಂದು ಸಲ ಅಂದರೆ ಮುಗಿದು. ಜಾತಿಯನ್ನು ದಾಖಲೆಯನ್ನು ನೋಡಿ ದಾಖಲಿಸಬೇಕು, ಸಮೀಕ್ಷೆಯನ್ನು ಮಾಡೋದಲ್ಲ. ಸಮೀಕ್ಷೆ ಅಂದರೆ ಮತ್ತು ಮೋಸನೇ ಅದು. ಸಮೀಕ್ಷೆ ಅಂದ್ರೆ ಅಂದಾಜು, ಅದಕ್ಕೇನೋ ಆಧಾರನೇ ಇರುವುದಿಲ್ಲ. ನೀವು ಇದೇ ಜಾತಿ ಅಂತ ಹೇಳೋದಕ್ಕೆ ಆಧಾರ ಇರುವುದಿಲ್ಲ. ಅದನ್ನೇ ಒಳ ಮೀಸಲಾತಿಗೆ ಪರಿಶಿಷ್ಟರಿಗೂ ಸಹಿತ ಅದನ್ನೇ ಮಾಡಿಬಿಟ್ರು. ಅವರಲ್ಲಿ ಎಲ್ಲ ಜಾತಿದಾಗ ಆಧಾರ ದೈವದ ದಾಖಲೆಗಳಿದ್ದಾವೆ. ಅದು ಗ್ರೇಡ್ 2 ತಹಸೀಲ್ದಾರ್ ಕೊಟ್ಟಂಥ ಜಾತಿಯ ದಾಖಲೆಗಳು ಎಲ್ಲ ಪರಿಶಿಷ್ಟರ ಮನೆಯೊಳಗೆ ಪ್ರತಿ ವ್ಯಕ್ತಿಗೂ ಇದ್ದಾವೆ. ಈಗ ಅವುಗಳನ್ನು ನೋಡಿ ಮಾಡಲಿಲ್ಲ. ಮತ್ತು ಅವ್ರ ಮನೆಗೆ ಹೋಗೋದು, ಅವ್ರ ಬಾಯಲ್ಲಿನೇ ಕೇಳೋದು, ನಿಮ್ಮ ಜಾತಿ ಯಾವುದಂತ ಅದನ್ನು ಬರಿಸಿಕೊಳ್ಳೋದು. ಯಾರು ಹೇಳಿರ್ತಾರಲ್ಲ ಅವ್ರ ಕಡೆಯಿಂದ ಸ್ಟೇಟ್ಮೆಂಟಿಗೆ ಸಹಿನೂ ಸಹಿತ ತಗೊಳ್ಳೋಂಗಿಲ್ಲ. ಅಂದರೆ ಇದು ಮತ್ತು ಸಮೀಕ್ಷೆನೇ. ಇದೇ 90 ದಿವಸದ ನಂತರ ಇದೇ ಆದರೆ ಇದೇ ವಿಷಯನ ಪುನರಾವರ್ತನೆ ಆಗುತ್ತೆ. ಅದಕ್ಕೆ ನಾನು ಕಾಂಗ್ರೆಸ್ಸಿನ ಹೈಕಮಾಂಡಿನ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಆಯಿತು, ರಾಹುಲ್ ಗಾಂಧಿ ಅವರಿಗೂ ಆಯಿತು, ಈ ಒಂದು ಸಭೆಗೆ ಹಾಜರಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಸರ್ಗೆ ಆಯ್ತು, KC Venugopal ಅವರಿಗೆ ಆಯ್ತು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಆಯ್ತು, DK Shivakumar ಅವರಿಗೆ ಆಯ್ತು, ಮತ್ತು ಕೃಷ್ಣ ಬೈರೇಗೌಡರಿಗೂ ಆಯಿತು. ನಾನು ಒಂದು ಹೇಗೆ ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ವಿಷಯಗಳನ್ನು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿದಿರಲ್ಲ, ಇದನ್ನೂ ಸಹಿತ ಆ ಪ್ರತಿ ವ್ಯಕ್ತಿನೂ ಒಂದು ಧರ್ಮಕ್ಕೆ ಅಂಟ್ಕೊಂಡಿದ್ದಾನೆ, ಒಂದು ಜಾತಿಗೆ ಅಂಟ್ಕೊಂಡಿದ್ದಾನೆ, ಒಂದು ಉದ್ಯೋಗಕ್ಕೆ ಅಂಟ್ಕೊಂಡಿರ್ತಾರೆ, ಒಂದು ಶಿಕ್ಷಣ ಅಂತ ಮಾಡ್ಕೊಂಡಿರ್ತಾರೆ. ಅವುಗಳನ್ನು ಸಹಿತ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಡಿ. ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಬೇಕಾದ್ರೆ ಖರ್ಚಿಲ್ಲ. ಈಗ ಕಂದಾಯ ಇಲಾಖೆಯಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡರು ಎಲ್ಲ ವಿಷಯಗಳನ್ನು ಎಲ್ಲ ಪ್ರತಿಯೊಂದನ್ನು ಸಹಿತ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿದರು. ಲಿಂಕ್ ಮಾಡಬೇಕಾದ್ರೆ ಸರ್ಕಾರದಿಂದ ಯಾವುದೇ ಥರದ ಖರ್ಚಾಗಲಿಲ್ಲ. ಅದಕ್ಕೆ ಜನಸಾಮಾನ್ಯರೇ ತಮ್ಮ ವಿಷಯಗಳನ್ನು ಅದಕ್ಕೆ ಲಿಂಕ್ ಮಾಡಿಕೊಂಡ್ರು. ಜನಸಾಮಾನ್ಯರಿಗೆ ಖರ್ಚು ಬಂತು, ಜನಸಾಮಾನ್ಯರು ಸಹಿತ ಒಪ್ಪಿಕೊಂಡ್ರು ಅದನ್ನು. ಅಂದ್ರೆ ಎಲ್ಲ ಲಿಂಕ್ ಆದ್ರೆ ನಮಗೆ ಚಲೋ ಅಂತಕ್ಕಂಥದ್ದನ್ನು ಮಾಡಿಕೊಂಡ್ರು. ಹಂಗೆ ದರ್ಮ, ಜಾತಿ, ಉಪಜಾತಿಗಳು ಸಹಿತ, ಶಿಕ್ಷಣ, ಉದ್ಯೋಗ, ರಕ್ತದ ಗುಂಪು, ಹೆಂಡತಿ ಹೆಸರು, ಈ ವಿಷಯಗಳು ಸಹಿತ ಆಧಾರ್ ಕಾರ್ಡಿಗೆ ಲಿಂಕ್ ಆಗೋದನ್ನ ಪ್ರತಿ ಮನುಷ್ಯನೂ ಬಯಸ್ತಾನೆ. ಅದನ್ನೇ ತಾವುಗಳು ಎನ್ಕ್ಯಾಶ್ ಮಾಡಿದರೆ ಈ ನಿಮ್ಮ ಕಾಲಮಿತಿ ಒಳಗನ ಇದು ಕೆಲಸ ಆಗುವುದಲ್ಲ, ದೃಢೀಕೃತವಾದ ದಾಖಲೆ ಆಗತ್ತೆ, ಗಣತಿ ಆಗತ್ತೆ. ಆಮೇಲೆ ಇದು ಎಲ್ಲರಿಗೂ ಸ್ವಾಭಾವಿಕವಾಗಿ ಸಿಗುವಂಥ ಒಂದು ವಿಷಯ ಆಗತ್ತೆ. ಈ ವಿಷಯಾಧಾರಿತವಾಗಿ ಇದನ್ನು ಮತ್ತೂ ಮಾಡಿದ ತಪ್ಪುಗಳನ್ನು ಮತ್ತೂ ಪದೇ ಪದೇ ಮಾಡಬೇಡಿ. ನೀವು ಮಾಡ್ತಕ್ಕಂಥ ಪ್ರತಿ ತಪ್ಪಿಗೂ ಸಾರ್ವಜನಿಕರ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆ. ಅದಕ್ಕೆ ಇದನ್ನು ದಯಮಾಡಿ ನಿಲ್ಲಿಸಬೇಕು. ನಿಲ್ಲಿಸಿ ಆಧಾರ್ ಕಾರ್ಡ್ ಅಂತ ಮಾಡಿದಿರಿ, ಆಧಾರ್ ಕಾರ್ಡ್ಗೆ ದರ್ಮ, ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ ಈ ಇತರೆ ವಿಷಯಗಳನ್ನು ಎಲ್ಲವನ್ನೂ ಸಹಿತ ನೀವು ಲಿಂಕ್ ಮಾಡಿದ್ದೇ ಆದರೆ ಏಕಕಾಲಕ್ಕನ ಎಷ್ಟು ಜನ ಯಾವ ಜಾತಿಯವರಿದ್ದಾರೆ, ಯಾವ ಧರ್ಮದವರಿದ್ದಾರೆ, ಯಾವ ಉಪಜಾತಿಯವರಿದ್ದಾರೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿ, ಮೇಲ್ ಎಷ್ಟು, ಫಿಮೇಲ್ ಎಷ್ಟು ಅಂತಕ್ಕಂಥದ್ದು, ಮಕ್ಕಳು ಎಷ್ಟು ಅಂತಕ್ಕಂಥದ್ದು, ಅವರ ವಿದ್ಯಾ ಏನು ಇತರೆ ಎಲ್ಲ ವಿಷಯಗಳು ಸಹಿತ ಅದರಲ್ಲಿ ಬರುವುದರಿಂದ ಒಂದು ಪರಿಪೂರ್ಣವಾದಂಥ ಆಧಾರ್ ಕಾರ್ಡನ್ನು ಜಾರಿ ಒಳಗೆ ತರಬೇಕು ಅಂತ ಹೇಳ್ತಾ, ಈ ಒಂದು ಮಾದರಿಯನ್ನು ಕರ್ನಾಟಕ ರಾಜ್ಯವೇ ಮಾಡಬೇಕು, ಅವರೇ ಮುಂದುವರಿಬೇಕು ಅಂತಕ್ಕಂಥ ವಿಷಯವನ್ನು ಹೇಳ್ತಾ ಇದ್ದೀನಿ. ಈಗ ಕೇಂದ್ರ ಸರ್ಕಾರವೂ ಸಹಿತ ಜಾತಿ ಗಣತಿ ಮಾಡೋದಕ್ಕೆ ಉತ್ಸಾಹ ಇರೋದ್ರಿಂದ ಕೇಂದ್ರ ಮತ್ತು ರಾಜ್ಯ ಎರಡಕ್ಕೂ ಸಂಯೋಗದೊಂದಿಗೆ ಇದನ್ನು ಮಾಡಿದರೆ ಖರ್ಚುನೂ ಬರುವುದಿಲ್ಲ ಮತ್ತು ನಿಖರವಾದ ಮಾಹಿತಿನೂ ಸಿಗತ್ತೆ. ಅವ್ರಿಗೂ ಸಹಿತ ಮಾಹಿತಿ ಹೋಗುತ್ತೆ, ನಿಮಗೂ ಸಹಿತ ಮಾಹಿತಿ ಇರುತ್ತೆ. ಅದಕ್ಕೆ ಯಾವುದೇ ಪರಿಸ್ಥಿತಿ ಒಳಗೆ ಆಧಾರ್ ಕಾರ್ಡಿಗೆ ಈ ವಿಷಯ ಲಿಂಕ್ ಆಗುವಂಗೆ ನೋಡ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.